ಎಸ್ ಎನ್ ನಾರಾಯಣಸ್ವಾಮಿ ವಿಷಯ ಅವರೇನೋ ಮಾತಾಡೋದು ನನ್ ಕೇಳೋದು, ನಾನೇನೋ ಮಾತಾಡೋ ಹೋಗಿ ಮಾತಾಡೋದು ಅವ್ರಿಗೆ ಹೋಗಿ ಹೇಳೋದು, ದಯವಿಟ್ಟು ಹೇಳ್ಬೇಡ್ರಿ, ಮಾಡ್ಬೇಡ್ರಿ. ಅವ್ರೇನೋ ಮಾತಾಡ್ತಾರೆ, ನಾನಾಗಿ ಮಾತಾಡೋಕೆ ರೆಡಿ ಇಲ್ಲ. ನಾನು ಡಿಸೈಡ್ ಮಾಡಿದ್ದೀನಿ ಮಾತಾಡಬಾರ್ದು ಇನ್ನ ಅಂತ. ಅವ್ರು ಮಾತಾಡ್ತಾನೆ ಇರ್ಲಿ, ನಾನು ಮಾತಾಡ್ದೇನೆ ಇದ್ದು ಹೋಗ್ಬಿಡ್ತೀನಿ. ದಯವಿಟ್ಟು ನಿಮ್ ರಿಕ್ವೆಸ್ಟ್ ಮಾಡೋದೇನಂದ್ರೆ ಪ್ರೆಸ್ನವ್ರನ್ನ, ಆಯಪ್ಪ ಏನೇನು ಮಾತಾಡ್ತಾನೋ ಅದೆಲ್ಲ ನನ್ಗೆ ಹೇಳಕ್ ಬರ್ಬೇಡ್ರಿ. ನಾನು ನೋಡ್ತೀನಿ, ನಾನು ಲೈವ್ ಅಲ್ಲಿ ನೋಡ್ತೀನಿ. ನೀವು ಹೇಳಿದ್ರೆ ಸಾಕು ಅಂತೇಳಿ ಏನ್ ಹೊಡಿತಾ ಇದ್ರಲ್ಲ ನಮ್ ನಮ್ಗೆ ಇಕ್ಕಕ್ಕೆ, ಆತ ರೆಡಿ ಅವನೇ, ನಾನ್ ರೆಡಿ ಇಲ್ಲ. ಅದೇ ಆಪೋಸಿಟ್ ಪಾರ್ಟಿಯವರಾಗಿದ್ರೆ ರೆಡಿ ಇದ್ದೆ. ನನ್ನ ಜೀವನ ಪೂರ್ತಿ ಗೆರೆ ಹಾಕೊಂಡೇ ಬಂದಿರೋದು ನಾನು, ಗೆರೆ ಹಾಕೊಂಡು ನಿಂತ್ಕೊಂಡೇ ಬಂದಿರೋದು ನಾನು ಆಪೋಸಿಟ್ ಅವ್ರಿಗೆ. ಏನ್ ಮಾಡ್ತೀಯಾ ನಮ್ ಪಾರ್ಟಿಯವರೆಲ್ಲ,
ವಿಶಾಲವಾದ ಹೊಸ Shri Venu T V S showroom Kolar bypass Maruti Nexa car showroom ಪಕ್ಕ ಕಿಯಾ ಶೋರೂಮ್ ಎದುರು ಪ್ರಾರಂಭವಾಗಿದೆ. ಬುಕಿಂಗ್ ಆಫರ್ಸ್ ಮತ್ತು ಸರ್ವಿಸ್ಗಾಗಿ ಕೂಡಲೇ ಸಂಪರ್ಕಿಸಿ double nine eight six eight double three eight double nine.
ಸುಮ್ಮನೆ ಅದ್ ಯಾಕೋ ಏನೋ ಮಾತಾಡಿ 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 ಮೇಲೆ ಹಾಕಂತಾನೆ ಅವನು. ನಾನ್ ಯಾಕಪ್ಪ ಅವ್ರು ಮಾತಾಡ್ದಂಗೆ ಮಾತಾಡ್ಬೇಕು? ನಾನು ಡಿಸೈಡ್ ಮಾಡಿದ್ದೀನಿ, ಯಾವುದೇ ಕಾರಣಕ್ಕೂ ಎಷ್ಟ್ ಜನ ಮಾತಾಡ್ಕೊಳ್ಳಿ ಎಸ್ ಎನ್ ನಾರಾಯಣಸ್ವಾಮಿ ಹಗರಣಗಳು ಹಗರಣಗಳು ನೋಡಿದೆ, ಇವತ್ತು ಮಾತಾಡೋದು ನೋಡಿದೆ, ನೂರಾರು ಕೋಟಿ ಹಗರಣ ಅಂತ. ಡೈರೆಕ್ಟರ್ ಆಗಿ ಬಂದಿದೆಯಲ್ಲಪ್ಪ, ಎಲ್ಲಾ ಅರ್ಜಿಗಳು ಹಾಕಿದ್ಯಲ್ಲ, ಡೈರೆಕ್ಟರ್ ಆಗಿ ಬಂದ್ ಮನೆ ಕೇಳಿದೆಲ್ಲ ಸಿಕ್ಕೋಗ್ತದಲ್ಲ. ಸೋಲಾರ್ ಪ್ಲಾಂಟ್ ಏನಪ್ಪಾ ಕಣ್ ಮುಂದೆ ಅದೇ ಇಲ್ಲ, ಎಂಬಿಕೆ ಗೋಲ್ಡನ್ ಡೈರಿ ಕಣ್ ಮುಂದೆ ಅದೇ ಇಲ್ಲ, ಐಸ್ ಕ್ರೀಮ್ ಪ್ಲಾಂಟ್ ಕಣ್ ಮುಂದೆ ಅದೇ ಇಲ್ಲ, ನೂರಾರು ಕೋಟಿ ಅಂತ. ನಮ್ದು ಪ್ರಾಜೆಕ್ಟ್ ಇರೋದೇ ಮುನ್ನೂರು ಕೋಟಿ, ಮುನ್ನೂರು ಕೋಟಿ ನೂರಾರು ಕೋಟಿ.
ಜೈಲಿಗೆ ಕಳಿಸ್ತಾರೆ ಮತ್ತೆ.
ಏನಕ್ಕೆ ಇದು ಸರ್ಕಾರದ ದುಡ್ಡ ಇದು? ಈ ಸಂಸ್ಥೆಯಲ್ಲಿ ಹಾಲು ಉತ್ಪಾದಕರು ಕೊಟ್ಟಂತ ಹಾಲನ್ನ ಮಾರಾಟ ಮಾಡಿ ಅದ್ರಲ್ಲಿ ಬರುತ್ತ ಲಾಭ ದುಡ್ಡಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಯಾರೂ ಮಾಡಕ್ಕಾಗದಂತ ಪ್ರಾಜೆಕ್ಟ್ಗಳನ್ನ ನಮ್ಮ ಆಡಳಿತ ಮಂಡಳಿ ನನ್ನ ಅಧ್ಯಕ್ಷದ ಅಧ್ಯಕ್ಷತೆಯಲ್ಲಿ ರೆಕಾರ್ಡ್ ಕರ್ನಾಟಕ ರಾಜ್ಯದಲ್ಲಿ ಮುನ್ನೂರು ಕೋಟಿಗಿಂತ ಹೆಚ್ಚಿಗೆ ಹನ್ನೆರಡು ಹನ್ನೆರಡು ಮೆಗಾವ್ಯಾಟ್ ಸೋಲಾರ್ ಪ್ಲಾಂಟ್ ಮಾಡಿದ್ದು. ಇಂಡಿಯಾದಲ್ಲಿ ಮಿಲ್ಕ್ ಯೂನಿಯನ್ ನಾವೇ ಫಸ್ಟ್. ನಲವತ್ತು ವರ್ಷ ಆಗಿತ್ತು ವಿಭಜನೆ ಆಗಿ ಬಂದು ಬೆಂಗಳೂರು ಕೋಲಾರ, ಅವತ್ತಿಂದ ಒಂದು ಬಿಲ್ಡಿಂಗ್ ಕಟ್ಟಕ್ಕಾಗಿರ್ಲಿಲ್ಲ. ಇವತ್ತು ಎಂ ಕೆ ಗೋಲ್ಡನ್ ಡೈರಿ ಕಟ್ತಾರದ್ ನಾವೇ. Ice cream K M F ಮತ್ತೆ ಬೆಂಗಳೂರು ಡೈರಿ ಬಿಟ್ಟರೆ, ಇದು ಹಾಸನ ಡೈರಿ ಬಿಟ್ಟರೆ ಒಂದೇ ಒಂದು ಪ್ರಾಡಕ್ಟ್ ಕೊಡ್ತಾ ಇರ್ಲಿಲ್ಲ. ನಂದಿನಿ ಲಾಭದಾಯಕವಾದ ಪ್ರಾಡಕ್ಟ್ಗಳು ಫಸ್ಟ್ ಟೈಮ್ ನಾವೇ ತಂದವರು. Ice cream plant, ice cream plant ತಂತಪ್ಪ, ಎರಡು ಕೋಟಿ ರೂಪಾಯಿ ಕರೆಂಟ್ ಬಿಲ್ ತರಂತ ಸೋಲಾರ್ ಪ್ಲಾಂಟ್ ಕೊಟ್ಟಿರ್ತಪ್ಪ. ಹಳೆ ಮಿಷಿನ್ಗಳಲ್ಲಿ ಎಲ್ಲ ಮೇಂಟೆನೆನ್ಸ್ ಕೋಟ್ಯಾಂತರ ರೂಪಾಯಿ ಲಾಸ್ ಆಗ್ತಾ ಇತ್ತು. ಹೊಸ ಹೊಸ ಟೆಕ್ನಾಲಜಿ ಮಿಷನ್ಸ್ ಹಾಕಿ ಒಳ್ಳೆ ಡೈರಿ ಕಟ್ಟೋದು ತಪ್ಪ. ನೂರಾರು ಕೋಟಿ ಅಂತ ಎಲ್ರಿ, ನೂರಾರು ಕೋಟಿ ನಮ್ ಪ್ರಾಜೆಕ್ಟ್ ಮುನ್ನೂರು ಕೋಟಿ ಚಿಲ್ಲರೆ. ಏ ಎತ್ಕೊಂಡು ಹೋಗ್ಬಿಡ್ಲ ಮನ್ಕೆ ಏನ್ ರಿಯಲ್ ಎಸ್ಟೇಟ್ ಇದು? ಜಮೀನು ಮಾಡಿಬಿಟ್ಟು ಜಮೀನು ಸೆಂಟ್ರಲ್ ಸರ್ಕಾರಿ ಜಮೀನುಗಳಿದ್ರೆ ಯಾಮಾರಿಸ್ಕೊಂಡು ಆ ಲೇಔಟ್ಗಳ ಸೇರ್ಸ್ಕೊಂಡು ದುಡ್ಡು ಮಾಡೋದು ಇದು? ಕಾಯ್ತಾವ್ರಪ್ಪ.
ಅಣ್ಣ, ಅದೇ ನೀವು ಎಲ್ಲದ್ರಲ್ಲೂ ದೊಡ್ಡವರು ಅಂತ ಅದೇನೋ ಬೆಳಿಗ್ಗೆ ಹೇಳಿದ್ರು, ಗೊತ್ತಾಗಿಲ್ಲ.
ಏನು
ಅವರು ಶಾಸಕರು ಎಲ್ ನಮ್ಗಿಂತ ಎಲ್ಲದರಲ್ಲೂ ದೊಡ್ಡವರಿದ್ದಾರೆ.
ಹೌದಪ್ಪ, ಗೌರವ ಕೇಳಿದ್ದೀನಿ ನಾನು, ಗೌರವ ಕೇಳಿದ ಹೌದು. ನಾರಾಯಣ ಸ್ವಾಮಿಗಿಂತಲೂ ವಯಸ್ಸಲ್ಲಿ ದೊಡ್ಡವ್ರು ನಾನು, ಅದೇ ಮೂರ್ ಸಾವಿರ ಶಾಸಕರಾಗವ್ರೆ ಸೀನಿಯರ್ ಅಂತ ಹೇಳಿದ್ ನಿಜ ನಾನು. ಅದೇ ಕಂಡಮಲ್ಲ, ಅದು ಆತನಿಗೆ ಅನಿಸ್ತಾ ಇದೆ. ಎದ್ರೆ ಕೂತ್ರೆ ನಂಜೇಗೌಡನೇ ಕಣ್ ಕಾಣಿಸ್ತಾ ಇರೋದು, ಎದ್ರೆ ಕೂತ್ರೆ ಅದೇನೋ ಒಂದ್ ಇಟ್ಕೊಂಡ್ ನಾನು ದಲಿತ, ನಾನು ದಲಿತ, ನಾನು ದಲಿತ ಅಂತ. ಮೂರು ಸಾರಿ ಶಾಸಕನಾಗಿದ್ದೀಯಪ್ಪ, ಎಲ್ಲಾ ಜಾತಿಯವ್ರು ನಿನ್ ಓಟ್ ಹಾಕವ್ರಪ್ಪ. ಇಲ್ಲಿ ನೋಡಿದ್ರೆ ಒಕ್ಕಲಿಗರನ್ನ ದೇವ್ರನ್ನ ಭಾಷಣ ಮಾಡ್ತಾ ಇದ್ದೀವಿ ಇವತ್ತು. ಅಲ್ಲಿ ಕೊಡ್ತಾರೆ ಕೆಲಸ ನೋಡಿದ್ರೆ ದೇವ್ರಿಗೆ ಬಿಟ್ಟು ಹೋಗ್ಬಿಡೋದಪ್ಪ. ಎದ್ರೆ ಕೂತ್ರೆ ನಂಜೇಗೌಡನೇ ಕಾಣಿಸ್ತಾನಪ್ಪ. ಮುಖ್ಯಮಂತ್ರಿ ಮುಂದೆ ಮಾತಾಡ್ತೀಯ, ಒಕ್ಕಲಿಗರು ಸಪೋರ್ಟ ಮಾಡ್ತಾನೆ ಜಿಲ್ಲಾ ಮಂತ್ರಿ, ಇವ್ ಸರಿಯಿಲ್ಲ ಜಿಲ್ಲಾ ಮಂತ್ರಿ ಅಂತ. ಆಯ್ತು, ಒಕ್ಕಲಿಗರು ಬದುಕೋದೇ ಕಷ್ಟನಾ? ಒಕ್ಕಲಿಗರ ಹಿರೇ ಕುಡ್ದ ಆಯ್ತಪ್ಪ, ನಾವು ಒಕ್ಕಲಿಗಪ್ಪ ಪುಣ್ಯಾತ್ಮರು Malur ತಾಲೂಕಲ್ಲಿ ಎಸ್ ಸಿಗಳು, ಎಸ್ ಟಿಗಳು, ಕುರುಬರು, ಮುಸ್ಲಿಮ್ಸು ಎಲ್ಲಾ ಜಾತಿಯವರು ನಂಜೇಗೌಡ ಎಂಬತ್ತಾರರಿಂದ ಉಳಿಸ್ಕೊಂಡೇ ಬರ್ತಾವ್ರಪ್ಪ. ಅಪ್ಪಿ ತಪ್ಪಿ ನಾನು ಎಲ್ಲೂ ಕೂಡ ನನ್ನ ಸರ್ವಿಸ್ ಅಲ್ಲಿ ಇವತ್ತು ಐವತ್ತು ಸಾವಿರ ಚಿಲ್ಲರೆ ಒಕ್ಕಲಿಗರ ಅವರು Malur ತಾಲೂಕಲ್ಲಿ. ನಾನು ಒಕ್ಕಲಿಗ ಅಂತ ಹೇಳ್ಕೊಂಡಿಲ್ಲಪ್ಪ, ನಾನು ಒಕ್ಕಲಿಗ ನಾನು ಲೀಡರ್ ಅಂತ ನಾನು ಹೇಳ್ಕೊಂಡಿಲ್ಲಪ್ಪ. ನಾನು ಎಲ್ಲಾ ಜಾತಿ ಧರ್ಮಗಳ ಜನಪ್ರತಿನಿಧಿ, ಅವರ ಆಶೀರ್ವಾದದಿಂದ ನಾನು ಇಷ್ಟೆತ್ತರ ಬಂದಿದ್ದೀನಪ್ಪ. ನಾನು ಇವ್ರಿಗೆ ಅದೇನಾಗ್ಬಿಡೋದೇನೋ, ಎದ್ರೆ ಕೂತೆ ಅದೇನು ಸಸ್ಪೆಕ್ಟ್ ಬರ್ತದೆ ಗೊತ್ತಿಲ್ಲ. ಆಯ್ತಪ್ಪ, ನೀನು ಎಸ್ ಸಿ ಅನ್ನೋದು ಗೊತ್ತು, ನೀನು ರಿಸರ್ವೇಶನ್ ಕ್ಯಾಂಡಿಡೇಟ್ ಅಂತ ಗೊತ್ತು, ನೀನು A P B P L ಅಲ್ಲ ಕಾರ್ಡ್, ನೀನು A P L A P L ತಾನೆ ಶ್ರೀಮಂತರು, ಎ ಪಿ ಎಲ್ ತಾನೆ. ಎದ್ರೆ ಕೂತೆ ನಾನು ಬಿ ಪಿ ಎಲ್, ನಾನು ಬಿ ಪಿ ಎಲ್ ಎಲ್ಲಿ ಬಿ ಪಿ ಎಲ್ ಎರಡ್ ಸಾವಿರ ಕೋಟಿ ಇನ್ಸೂರೆನ್ಸ್ ಇದು ಟ್ಯಾಕ್ಸ್ ಹೋಲ್ಡರ್ ನೀನು ಏನಪ್ಪ? ಪಾಪ ಎಷ್ಟೋ ಜನ ಪಾಪ ದಲಿತರು ಬಡವರು ಅಲಿತಾ ಅವ್ರಪ್ಪ. ಯಾಕೆ ಬಾಯಲ್ಲಿ ಹಿಂಗ್ ಬರ್ತದೆ ನನಗೆ ಗೊತ್ತಾಗಿಲ್ಲ, ನನಗೆ ಬೇಜಾರಾಗ್ಬಿಡದೆ ನೋಡಿ. ಇವತ್ತು ಜಾಸ್ತಿ ಮಾತಾಡ್ಬಿಟ್ಟಿದ್ದೀನಿ, ದಯವಿಟ್ಟು ನಿಮ್ ಕೈ ಮುಗಿದು ಕೇಳ್ಕಂತೀನಪ್ಪ. ಇವತ್ತು ಮಾತಾಡ್ಸ್ಬಿಟ್ಟಿದ್ದೀನಿ, ಇನ್ನು ಮಾತ್ರ ಎಸ್ ಎನ್ ನಾರಾಯಣ ಸ್ವಾಮಿ ನಿಮ್ ಕೈ ಮುಗಿದು ಕೇಳ್ಕಂತೀನಿ, ಮಾತಾಡ್ಬಿಡ್ರಪ್ಪ. ಅದ್ ಏನ್ ಮಾತಾಡ್ಕಂತಾನೆ ಮಾತಾಡ್ಕೊಳ್ಳಿ, ನಾನು ಅದ್ ಎಷ್ಟು ಮಾತಾಡ್ತಾನೋ ಅಷ್ಟು ನನಗೆ ವರಾನೆ,
ನೀವು ಪವರ್ಫುಲ್ ಇದ್ದೀರ, ಅದಕ್ಕೆ ಮಾತಾಡ್ತಾ ಇರೋದು.
ನನಗೆ ಎಷ್ಟು ಮಾತಾಡಿದ್ರು ವರಾನೆ, ಮಾತಾಡ್ಲಿ. ನಾನು ಅದ್ರ ಬಗ್ಗೆ ನಾ ಇನ್ನ ಕೌಂಟರ್ ಕೊಡಲ್ಲ. ಇವತ್ತಿಗೆ ಲಾಸ್ಟ್ ನಿಮ್ನೆಲ್ಲ ರಿಕ್ವೆಸ್ಟ್ ಮಾಡ್ಕೊತೀನಿ, ಏನ್ ಬೇಕಾದ್ರೆ ಮಾತಾಡ್ರಿ. Bangarpet M L A Narayana Swamy ವಿಷಯ ಮಾತ್ರ ನನ್ ಮುಂದೆ ರೇಗ್ಸಕ್ಕೂ ಬರ್ಬೇಡ್ರಿ, ನಾನು ರೇಗೋದು ಇಲ್ಲ, ನಾನು ಆತ್ಮಪ್ಪ ಅಂತ ತಲೆ ಕೆಡ್ಸ್ಕೊಂಡು ಏನನ್ನೋ ಮಾತಾಡಲ್ಲ. ನಮಸ್ಕಾರ.